ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಜಗದ್ಗುರು ಶ್ರೀಮನ್ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀಮನ್ಮಾಧವತೀರ್ಥ ಶ್ರೀ ಮಠಾಧೀಶ್ವರರಾದಂತಹ ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಶ್ರೀಪಾದಂಗಳವರು ಅವರ ಉಪಾಸ್ಯಮೂರ್ತಿ ವೀರರಾಮದೇವರ ಮೇಲೆ ರಚಿಸಿರುವಂತಹ ಅನೇಕ ಕೃತಿಗಳಲ್ಲಿ 5 ಕೃತಿಗಳನ್ನು ಆಯ್ಕೆ ಮಾಡಿಕೊಂಡು ದಿನಕ್ಕೆ ಒಂದು ಕೃತಿಯಂತೆ ಮುಂಬರುವ ಶ್ರೀರಾಮನವಮಿ ಪ್ರಯುಕ್ತ 5 ಕೀರ್ತನೆಗಳನ್ನು 5 ತುಳಸಿ ದಳಗಳ ರೂಪದಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡೋ ಒಂದು ಈ ಪ್ರಯತ್ನದಲ್ಲಿ ಇವತ್ತಿನ ದಿನ ಐದನೆಯ ಕೀರ್ತನೆ ಐದನೆಯ ತುಳಸಿ ದಳವಾಗಿ ಭಗವಂತನಿಗೆ ಸಮರ್ಪಣೆ ಮಾಡುವುದಾಗ್ತಾ ಇದೆ ವಿವರಣಾತ್ಮಕ ಪ್ರವಚನ ರೂಪದಲ್ಲಿ. ಆ ಐದನೆಯ ಕೀರ್ತನೆ ಈ ರೀತಿಯಾಗಿದೆ. ನಿನ್ನ ಕಡಗಣ್ಣಿನಿಂದೊಮ್ಮೆ ನನ್ನ ನೋಡಿ ಭಿನ್ನ ಮಾಡೆನ್ನ ಭವದುಃಖ ವೀರರಾಮ. ನಿನ್ನ ಒಲುಮೆಯ ಕಡಗಣ್ಣ ಸಣ್ಣ ನೋಟ ಎನ್ನದಾಗಿಸಿಕೊಳ್ಳಲು ಎಷ್ಟು ಕಾಲ ನಿನ್ನೆದುರ ಕಷ್ಟಪಡುವೆನೋ ನೀ ಮರೆತೆಯೇ.
ಇನ್ನು ದಯಬಾರದೆ ರಾಮ ಎನ್ನ ಮೇಲೆ. ಮಡದಿ ಮಕ್ಕಳಿಗಿಂತು ನಾ ಮಡಿಯಲಿಲ್ಲ, ಬಿಡದೆ ಹೋರಾಡಲಿಲ್ಲಿಂತು ಒಡೆಯತನಕೆ. ಸಡಗರದಿ ಸೇವಿಸಿದೆ ನಿನ್ನ ಬಿಡದೆ ನಾನು, ಒಡಲು ಬಡವಾಗುತ್ತಿದೆ ಇನ್ನು ತಡವು ಬೇಡ. ಕಷ್ಟ ಬಂದರು ನಿನ್ನನೇ ಕಾವುದೆಂದೇ, ನಷ್ಟ ಬಂದರು ನಿನ್ನನೇ ನಂಬಿ ನೆನೆದೆ. ಚೇಷ್ಟೆ ಚೇಷ್ಟೆಯಲ್ಲೂ ನೆನೆದೆ ಶ್ರೇಷ್ಠನೆಂದು, ಪ್ರೇಷ್ಠ ನೀನೊಬ್ಬನೇ ಎಂದೇ ಜ್ಯೇಷ್ಠನೆಂದೆ. ಪುಣ್ಯ ಮಾಡಿದರೆ ತವ ನೈಪುಣ್ಯವೆಂದೇ, ಗಣ್ಯನಾದರೆ ನಿನ್ನಿಂದ ಧನ್ಯನೆಂದೆ. ಅನ್ಯರಾರಿಂದಲಾವುದು ಆಗದೆಂದೇ, ಮಾನ್ಯ ನೀನೊಬ್ಬನೇ ಎಂದೇ ಮಮತೆ ಬಿಡದೆ. ಬೇಸರದಿ ಸಂತಸದಿ ಆಶೆಪಾಶಗಳಲ್ಲಿ, ದೋಷ ರೋಷಗಳಲ್ಲಿ ಕಡು ಮೋಸದಲ್ಲಿ, ದ್ವೇಷ ಉಲ್ಲಾಸ ಸಂಯಮಾವೇಶಗಳಲ್ಲಿ ಈಶ ನೀನೊಬ್ಬನೇ ಎಂದೇ ದಾಸನಾಗಿ. ಇನಿತು ಸೇವಿಸಿ ಇಲ್ಲಿ ಇಹ ಸುಖವೇನು ಕೇಳ್ದೆ, ಹೊನ್ನು ಕೇಳಿಲ್ಲ ಕೇಳಿಲ್ಲ ಪದವಿ, ನಿನ್ನ ಭಕುತಿ ಕೊಟ್ಟರೆ ಸಾಕು ಮನ್ನಿಸೆಂದೇ. ಸಣ್ಣದಾದ ಈ ವರ ಕೊಡಲು ಇನ್ನು ತಡವೇ, ನಿನ್ನ ಹೊರತು ಅನ್ಯರೆನಗಿಲ್ಲ ನೀನೇ ನನ್ನ ಅನ್ಯನೆಂತೆಣಿಸಿದರೆ ಹೇ ಘನ್ನ ಮಹಿಮಾ, ಮನ್ನಿಸುವರಾರು ಧರೆಯೊಳು ಇನ್ನು ಮುಂದೆ ಜ್ಞಾನಸಾಗರಮಾಧವಾ ಎನ್ನ ಪೊರೆಯು. ಈ ಕೀರ್ತನೆಯಲ್ಲಿ ಶ್ರೀಗಳು ತಮ್ಮ ಉಪಾಸ್ಯಮೂರ್ತಿ ವೀರರಾಮನ ಕರುಣಾ ಕಟಾಕ್ಷ ವೀಕ್ಷಣ ಕಡೆಗಣ್ಣಿನಿಂದ ಒಂದು ಸಲ ತನ್ನ ದೃಷ್ಟಿಯನ್ನು ತಮ್ಮ ಮೇಲೆ ಬೀರಬೇಕು, ಬೀರಿ ಭವಬಂಧವನ್ನು ಭವ ದುಃಖವನ್ನು ಭಿನ್ನ ಮಾಡಬೇಕು ಎಂದು ಆರ್ತಿಯಿಂದ ಆರ್ದ್ರತೆಯಿಂದ ಪ್ರಾರ್ಥನೆ ಮಾಡಿದ್ದಾರೆ. ನಿನ್ನ ಕಡಗಣ್ಣಿನಿಂದೊಮ್ಮೆ ನನ್ನ ನೋಡಿ ಭಿನ್ನ ಮಾಡೆನ್ನ ಭವ ದುಃಖ ವೀರರಾಮ. ಇದು ಪಲ್ಲವಿಯಾದರೆ ಇನ್ನು 7 ನುಡಿಗಳಲ್ಲಿ ಭಗವಂತನನ್ನು ಪರಿಪರಿ ವಿಧವಾಗಿ ಅವನ ಕಡಗಣ್ಣಿನ ದೃಷ್ಟಿಗಾಗಿ ಪ್ರಾರ್ಥನೆ ಮಾಡ್ತಾರೆ. ನಾವು ಭಗವಂತನನ್ನು ಎಷ್ಟೊತ್ತು ನೋಡಿದ್ದೇವೆ, ಎಷ್ಟು ಬಾರಿ ನೋಡಿದ್ದೇವೆ ಎಂಬುದು ಮುಖ್ಯವಲ್ಲ. ನಾವು ಎಷ್ಟು ಬಾರಿ ನೋಡಿದರೂ ಎಷ್ಟೊತ್ತು ನೋಡಿದರೂ ಅವನ ಕರುಣಾ ಕಟಾಕ್ಷ ವೀಕ್ಷಣ ಅವನ ಕಡಗಣ್ಣಿನ ನೋಟ ಒಂದು ಕ್ಷಣಕಾಲ ನಮ್ಮ ಮೇಲೆ ಬಿದ್ದರೆ ಸಾಕು, ನಮ್ಮ ಭವ ದುಃಖವೆಲ್ಲವೂ ಕೂಡ ನಾಶವಾಗತ್ತೆ. ಅವನ ಒಂದು ಕಡಗಣ್ಣಿನ ನೋಟದ ಮಹತ್ವ, ಶಕ್ತಿ ಅಂಥದ್ದು. ಪುರಂದರದಾಸರು ಒಂದು ಉಗಾಭೋಗದಲ್ಲಿ ಹೇಳ್ತಾರೆ, ಭಗವಂತನ ಕರುಣಾ ಕಟಾಕ್ಷ ವೀಕ್ಷಣ ಎಷ್ಟು ಮಹಿಮಾನ್ವಿತವಾದದ್ದು ಅಂತ. ಶ್ರೀಪತಿಯ ಕರುಣಾ ಕಟಾಕ್ಷ ವೀಕ್ಷಣ ತಪ್ಪುವಡೆ ಲಕ್ಷ ವೈದ್ಯರು ಅನೇಕ ಬಂಧುಗಳಿರಲು ಕಣ್ಣ ಕಣ್ಣ ಬಿಡುವರು, ತಾಪಸಿ ಒಂಟಿಯಾಗಿ ಕಾನನದಲ್ಲಿರಲು ಅಂಜಬೇಡವೆಂದು ಕಂಜನಾಭನೆ ಬಂದು ಆಪತ್ತುಗಳ ಪರಿಹರಿಸುವ ಪುರಂದರ ವಿಠಲ ಅಂತ ಉಗಾಭೋಗದಲ್ಲಿ ಹೇಳ್ತಾರೆ. ಬಹುಶಃ ಈ ಪುರಂದರದಾಸರ ಉಗಾಭೋಗವೇ ಶ್ರೀಗಳಿಗೆ ಸ್ಫೂರ್ತಿ ಆಗಿರಬಹುದು ಈ ಕೀರ್ತನೆ ಬರೆಯಲಿಕ್ಕೆ. ನಾವೆಲ್ಲರೂ ಕೂಡ ಭಗವಂತನ ಆ ಕರುಣಾ ಕಟಾಕ್ಷ ವೀಕ್ಷಣಕ್ಕಾಗಿ ನಾವೆಲ್ಲರೂ ಕೂಡ ತಪಿಸುತ್ತಿದ್ದೇವೆ, ಹಂಬಲಿಸುತ್ತಿದ್ದೇವೆ. ನಮ್ಮ ಸಾಧನೆ ಎಲ್ಲವೂ ಕೂಡ ಅದಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ನಿನ್ನ ಒಲುಮೆಯ ಕಡಗಣ್ಣಿನ ಕಣ್ಣ ಹಣ್ಣ ನೋಟ ಎನ್ನದಾಗಿಸಿಕೊಳ್ಳಲು ಎಷ್ಟು ಕಾಲ ನಿನ್ನೆದುರ ಕಷ್ಟಪಡುವೆನೋ ನೀ ಮರೆತೆಯೇ, ಇನ್ನೂ ದಯಬಾರದೆ ರಾಮ ಎನ್ನ ಮೇಲೆ. ಹೇ ವೀರರಾಮ, ಹೇ ಸ್ವಾಮಿ, ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರೋ ಮಹಾರಾಯ ಅಂತ ವಿಜಯದಾಸರು ಹೇಳಿದಂತೆ, ನಿನ್ನ ಒಲುಮೆಯ ಅನುಗ್ರಹದ ಒಂದು ಕಡೆಗಣ್ಣಿನ ಸಣ್ಣ ನೋಟ, ಸಣ್ಣ ದೃಷ್ಟಿ ನನ್ನದಾಗಿಸಿಕೊಳ್ಳಬೇಕು, ನನ್ನ ಮೇಲೆ ನಿನ್ನ ದೃಷ್ಟಿ ಬೀಳಬೇಕು ಅಂತ ಎಷ್ಟು ಕಾಲ ನಾನು ನಿನ್ನ ಮುಂದೆ ಕಷ್ಟಪಡ್ತಾ ಇದ್ದೇನೆ. ಕಳೆದ 7-8 ದಶಕಗಳಿಂದ ನಾನು ನಿನ್ನ ಕಡಗಣ್ಣಿನ ನೋಟಕ್ಕಾಗಿ, ನನ್ನ ಮೇಲೆ ಆ ನಿನ್ನ ದೃಷ್ಟಿ ಬೀಳುವುದಕ್ಕಾಗಿ ಕಷ್ಟಪಡ್ತಾ ಇದ್ದೇನೆ ನಿನಗಾಗಿ. ನೀನು ಅದನ್ನು ನೋಡಿ ಮರೆತು ಬಿಟ್ಟಿದ್ಯಾ. ಇನ್ನೂ ದಯಬಾರದೆ ರಾಮ ಎನ್ನ ಮೇಲೆ. ದಾಸರು ಕೇಳಿದ, ಇನ್ನೂ ದಯಬಾರದೆ ಅಂತ ಕೇಳಿದಂತೆ ಶ್ರೀಗಳು ಕೂಡ ವೀರರಾಮನ ಒಂದು ಕಡಗಣ್ಣಿನ ನೋಟಕ್ಕಾಗಿ, ಸಣ್ಣ ನೋಟಕ್ಕಾಗಿ ಕಷ್ಟಪಡ್ತಾ ಇದ್ದೇನೆ, ಪಟ್ಟಿದ್ದೇನೆ. ಇನ್ನು ನನ್ನ ಮೇಲೆ ನಿನಗೆ ಏಕೆ ದಯಬಾರದು? ನಿನ್ನ ಕಡಗಣ್ಣಿನ ನೋಟ ನನ್ನ ಮೇಲೆ ಬೀರಿ ಈ ಭವಬಂಧನಗಳನ್ನು ಕಳಚಿ ನನಗೆ ಈ ಸಂಸಾರ ಬಂಧನದಿಂದ ಮುಕ್ತಿಯನ್ನು ಕೊಡು. ಆ ಮುಕ್ತಿಯನ್ನು ಕೊಡುವಂತಹ ನಿನ್ನ ನೋಟ ನನ್ನ ಮೇಲೆ ಬೀರು ಅಂತ ಕೇಳ್ತಾರೆ. ಆ ಭಗವಂತನ ಕಡಗಣ್ಣಿನ ನೋಟ ನಮ್ಮ ಮೇಲೆ ಬೀಳುವುದಕ್ಕೆ ನಾವು ಏನು ಮಾಡಬೇಕು?
ಅಂತ ತಿಳಿಸಿಕೊಡ್ತಾ ಶ್ರೀಗಳು ಅವೆಲ್ಲವೂ ನಾನು ಮಾಡಿದ್ದೇನೆ, ನಿನ್ನ ದೃಷ್ಟಿ ನನ್ನ ಮೇಲೆ ಬೀಳುವುದಕ್ಕಾಗಿ ನಾನು ಏನೇನು ಮಾಡಬೇಕೋ ಅವೆಲ್ಲವೂ ಮಾಡಿದ್ದೇನೆ ಅಂತ ಹೇಳ್ಕೊಳ್ತಾರೆ. ಮಡದಿ ಮಕ್ಕಳಿಗಿಂತೂ ನಾ ಮಡಿಯಲಿಲ್ಲ, ಬಿಡದೆ ಹೋರಾಡಲಿಲ್ಲಿಂತು ಒಡೆಯತನಕ್ಕೆ, ಸಡಗರದಿ ಸೇವಿಸಿದೆ ನಿನ್ನ ಬಿಡದೆ ನಾನು, ಒಡಲು ಬಡವಾಗುತ್ತಿದೆ ಇನ್ನು ತಡವು ಬೇಡ. ನಮಗೆ ನಮ್ಮ ಹೆಂಡತಿ ಮಕ್ಕಳು ನಮ್ಮ ಆಸ್ತಿ ಪಾಸ್ತಿಗಳ ಮೇಲೆ ವಿಪರೀತ ಪ್ರೀತಿ, ಅವುಗಳ ಮೇಲೆ ಆ ಪ್ರೀತಿಯನ್ನು ಪ್ರೇಮವನ್ನು ಬಿಟ್ಟು ನಮ್ಮ ಪ್ರೇಮ ಭಕ್ತಿ ಅನುರಾಗವನ್ನು ಭಗವಂತನಲ್ಲಿ ನಿಲ್ಲಿಸಿದಾಗ ಆ ಭಗವಂತನ ಕಡಗಣ್ಣಿನ ನೋಟ ನಮ್ಮ ಮೇಲೆ ಬೀಳತ್ತೆ. ಅದರನ್ನೇ ಹೇಳ್ತಾರೆ, ನಾನು ಮಡದಿ ಮಕ್ಕಳಿಗಿಂತೂ ನಾ ಮಡಿಯಲಿಲ್ಲ. ಹೆಂಡತಿ ಮಕ್ಕಳು ಅಂತ ಹೇಳಿ ಅವರ ಆಶಾ ಪಾಶಗಳಲ್ಲಿ ಅವರ ಬಂಧನದಲ್ಲಿ ಬಿದ್ದು ನಾನು ನಿನ್ನ ಮರೆಯಲಿಲ್ಲ. ಅವರೆಲ್ಲರನ್ನೂ ಬಿಟ್ಟು, ಮಡದಿ ಮಕ್ಕಳು ಮನೆ ಎಲ್ಲವನ್ನೂ ಬಿಟ್ಟು ಕೇವಲ ನಿನ್ನ ಸೇವೆಗಾಗಿ ನನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೇನೆ. ಪೂರ್ವಾಶ್ರಮದಲ್ಲೂ ಈ ಆಶ್ರಮದಲ್ಲಂತೂ ಇನ್ನ ಹೇಳಬೇಕಾಗೇ ಇಲ್ಲ, ಎಲ್ಲವೂ ಬಿಟ್ಟು ಕೇವಲ ನಿನ್ನ ಸೇವೆಗಾಗಿ ನಾನು ಈ ಇಳಿವಯಸ್ಸಿನಲ್ಲಿ ಎಲ್ಲವನ್ನೂ ಬಿಟ್ಟಿದ್ದೇನೆ. ಹೋಲಿ ಪೂರ್ವಾಶ್ರಮದಲ್ಲಾದರೂ ಇಲ್ಲಾದರೂ ಕೂಡ ನಾನು ಯಾವತ್ತೂ ಒಡೆಯತನ ಬೇಕು, ನನಗೆ ಅಧಿಕಾರ ಬೇಕು, ದುಡ್ಡು ಬೇಕು, ಪ್ರಭುತ್ವ ಬೇಕು ಅಂಥೇಳಿ ಯಾವತ್ತೂ ನಾನು ಅದಕ್ಕಾಗಿ ಹೋರಾಡಲಿಲ್ಲ, ಹಂಬಲಿಸಲಿಲ್ಲ, ನಿನಗಾಗಿ ಬಂದಿದ್ದೇನೆ. ಸಡಗರದಿ ಸೇವಿಸಿದೆ ನಿನ್ನ ಬಿಡದೆ ನಾನು ಸಂತೋಷದಿಂದ ಸಂಭ್ರಮದಿಂದ ನಿನ್ನ ಸೇವೆಯನ್ನು ನಾನು ಯಥಾಶಕ್ತಿ ನಾನು ಬಿಡದೆ ಮಾಡ್ತಾ ಇದ್ದೇನೆ, ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ. ಒಡಲು ಬಡವಾಗುತ್ತಿದೆ, ಇನ್ನು ತಡವು ಬೇಡ. ನನ್ನ ದೇಹವು ಬಳಲಿ ಹೋಗಿದೆ, ಬಡವಾಗುತ್ತಾ ಇದೆ, ಕೃಷಿಸುತ್ತಾ ಇದೆ. ವಯಸ್ಸಿನ ರೀತ್ಯ ಮತ್ತು ಅನಾರೋಗ್ಯ ರೋಗ ರುಜಿನಗಳಿಂದ ನನ್ನ ದೇಹ ಬಡವಾಗುತ್ತಿದೆ. ಇನ್ನು ಆಲಸ್ಯ ಮಾಡಬೇಡ ಹೇ ವೀರರಾಮ, ನಿನ್ನ ಕಡಗಣ್ಣಿನಿಂದ ಒಮ್ಮೆ ನನ್ನ ನೋಡಿ ಭಿನ್ನ ಮಾಡೆನ್ನ ಭವದುಃಖ ವೀರರಾಮ ಅಂತ ಹೇಳಿದರು. ಭಗವಂತನ ಕರುಣಾ ಕಟಾಕ್ಷ ವೀಕ್ಷಣ ನಮ್ಮ ಮೇಲೆ ಬೀಳುವುದಕ್ಕೆ ನಾವು ಸರ್ವಾವಸ್ಥೆಗಳಂದು ಯಾವಾಗಲೂ ಸದಾ ಅವನನ್ನೇ ನೆನೆಯಬೇಕು, ಅವನಿಗಾಗಿ ಹಂಬಲಿಸಬೇಕು, ಅವನನ್ನೇ ನಂಬಬೇಕು.
ನಂಬಿ ಕೆಟ್ಟವರಿಲ್ಲವೋ ರಂಗನ ನಂಬದೆ ಕೆಟ್ಟರೆ ಕೆಡಲಿ ಅಂತ ದಾಸರು ಹೇಳಿದಂತೆ ಶ್ರೀಗಳು ಅದೇ ಹೇಳ್ತಾ ಇದ್ದಾರೆ ಮೂರನೆಯ ನುಡಿಯಲ್ಲಿ. ಕಷ್ಟ ಬಂದರು ನಿನ್ನನೇ ಕಾವುದೆಂದೇ, ನಷ್ಟ ಬಂದರು ನಿನ್ನನೇ ನಂಬಿ ನೆನೆದೆ, ಚೇಷ್ಟೆ ಚೇಷ್ಟೆಯಲ್ಲೂ ನೆನೆದೆ ಶ್ರೇಷ್ಠನೆಂದು, ಪ್ರೇಷ್ಠ ನೀನೊಬ್ಬನೇ ಎಂದೇ ಜ್ಯೇಷ್ಠನೆಂದೆ. ಕಷ್ಟ ಬಂದರೂ ನೀನೇ ನನಗೆ ರಕ್ಷಕನು, ನೀನೇ ನನ್ನ ರಕ್ಷಿಸಬೇಕು ಅಂತ ನಿನ್ನನ್ನೇ ನಾನು ಮೊರೆ ಹೊಕ್ಕಿದ್ದೇನೆ. ನಷ್ಟ ಬಂದರೂ ನಿನ್ನನ್ನೇ ನಂಬಿ ನೆನೆದೆ, ನಷ್ಟಗಳು ಬಂದರೂ ಏನೇ ಬಂದರೂ ನೀನೇ ನನಗೆ ಗತಿ ಅಂತ ನಿನ್ನನ್ನೇ ನೆನೆಸಿದೆ, ಸ್ಮರಿಸಿದೆ, ನಿನ್ನನ್ನೇ ಶರಣು ಹೊಂದಿದೆ, ಬೇರೆ ಯಾರನ್ನೂ ಮೊರೆ ಹೋಗಲಿಲ್ಲ. ಪ್ರತಿಯೊಂದು ಚೇಷ್ಟೆ ಚೇಷ್ಟೆಯಲ್ಲೂ ನನ್ನ ಪ್ರತಿಯೊಂದು ಚಲನವಲನಗಳಲ್ಲಿ ನೆನೆದೆ, ನಿನ್ನನ್ನೇ ನೆನೆದೆ, ಸ್ಮರಿಸಿದೆ. ಏನೆಂದು? ನೀನೇ ಶ್ರೇಷ್ಠನೆಂದು, ನೀನೇ ಸರ್ವೋತ್ತಮನೆಂದು. ಅಷ್ಟೇ ಅಲ್ಲ, ನಾನು ಏನು ಚೇಷ್ಟೆ ಮಾಡಿದರೂ, ನಿನ್ನನ್ನು ಸ್ಮರಿಸಿದರೂ, ನಿನ್ನನ್ನು ವಿಸ್ಮರಿಸಿದರೂ, ನಾನು ಐಹಿಕ ವಿಷಯಗಳಲ್ಲಿ ತೊಡಗಿದರೂ ತೊಡಗದೇ ಇದ್ದರೂ ಕೂಡ ಪ್ರೇಷ್ಠ ನೀನೊಬ್ಬನೇ ಎಂದೆ. ನೀನೇ ಪ್ರೇಷ್ಠನು ಅಂತ ಹೇಳಿದೆ. ನೀನೇ ಪ್ರೇರಕನಾಗಿ ನನ್ನಲ್ಲಿ ಇದ್ದು ಎಲ್ಲವನ್ನೂ ನೀನೇ ಮಾಡಿಸುವವನು. ನಾಹಂಕರ್ತ ಹರಿಃಕರ್ತ, ಎಲ್ಲವೂ ನೀನೇ, ಪ್ರೇರಣೆಯ ಪ್ರೇರಕನು, ನಿಯಮ್ಯ ನಿಯಾಮಕನು ನೀನೇ ಎಂದೇ. ಅಷ್ಟೇ ಅಲ್ಲ, ಜ್ಯೇಷ್ಠನೆಂದೆ, ನೀನೇ ಉತ್ತಮನೆಂದೆ, ಸರ್ವೋತ್ತಮನೆಂದೆ, ನಿನ್ನಕ್ಕಿಂತ ಇನ್ನೊಬ್ಬರು ಸರ್ವೋತ್ತಮನು ಇಲ್ಲ ಅಂತ ನಿನ್ನ ಸರ್ವೋತ್ತಮತ್ವವನ್ನೇ ನಾನು ನೆನೆಸುತ್ತಾ ಬಂದೆ. ಕಷ್ಟ ನಷ್ಟಗಳಲ್ಲಿ, ಚೇಷ್ಟೆ ಚೇಷ್ಟೆಗಳಲ್ಲಿ, ಪ್ರತಿಯೊಂದು ನನ್ನ ಚಲನವಲನಗಳಲ್ಲಿ ಎಡಬಿಡದೆ ನಿನ್ನನ್ನೇ ನಾನು ನಂಬಿದೆ, ಸ್ಮರಿಸಿದೆ, ಪ್ರಾರ್ಥಿಸಿದೆ. ಇನ್ನು ನಾಲ್ಕನೆಯ ನುಡಿಯಲ್ಲಿ, ಪುಣ್ಯ ಮಾಡಿದರೆ ತವ ನೈಪುಣ್ಯವೆಂದೇ, ಗಣ್ಯನಾದರೆ ನಿನ್ನಿಂದ ಧನ್ಯನೆಂದೇ, ಅನ್ಯರಾರಿಂದಲಾವುದು ಆಗದೆಂದೇ, ಮಾನ್ಯ ನೀನೊಬ್ಬನೇ ಎಂದೇ ಮಮತೆ ಬಿಡದೆ. ಹೇ ಸ್ವಾಮಿ, ಈ ಜೀವನದಲ್ಲಿ ನಾನು ಪುಣ್ಯ ಮಾಡಿದರೆ ನಾನು ಮಾಡಿದೆ ಅನ್ನಲಿಲ್ಲ, ಅದು ನಿನ್ನ ನೈಪುಣ್ಯವೆಂದೇ. ನೀನೇ ನನ್ನಲ್ಲಿ ನಿಂತು ಮಾಡಿಸಿದ್ದು, ಅದು ನಿನ್ನ ಸಾಮರ್ಥ್ಯವೇ ಹೊರತು ನನ್ನ ಸಾಮರ್ಥ್ಯವಲ್ಲ. ಗಣ್ಯನಾದರೆ ನಿನ್ನಿಂದ ಧನ್ಯನೆಂದೆ. ನಾನು ಪುಣ್ಯ ಮಾಡಿದರೆ ಅದು ನಿನ್ನ ಅನುಗ್ರಹವೆಂದೇ. ನಾನು ಸಮಾಜದಲ್ಲಿ ಗಣ್ಯ ವ್ಯಕ್ತಿಯಾದರೆ ನಿನ್ನಿಂದ ಧನ್ಯನಾದೆ ಅಂತ ಹೇಳಿದೆ. ಅದು ನನ್ನ ಸಾಮರ್ಥ್ಯ, ನನ್ನ ಬುದ್ಧಿ, ನನ್ನ ಶಕ್ತಿ ಅಲ್ಲ, ಕೇವಲ ನಿನ್ನ ಅನುಗ್ರಹದಿಂದ, ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ ಎಂದು ವಿಜಯದಾಸರು ಹೇಳಿದಂತೆ ನಾನು ನಿನ್ನಿಂದ, ನಿನ್ನ ಅನುಗ್ರಹದಿಂದ ಗಣ್ಯನಾದೆ, ಅದರಿಂದ ಧನ್ಯನಾದೆ ಅಂತಂದೆ. ಅನ್ಯರಾರಿಂದಲಾವುದೂ ಆಗದಂದೆ, ಬೇರೆಯವರಿಂದ ಯಾವುದೂ ಏನೂ ಆಗುವುದಿಲ್ಲ, ಎಲ್ಲವೂ ನಿನ್ನಿಂದಲೇ ಆಗುತ್ತದೆ ಅಂತ ಹೇಳಿದೆ. ತೇನ ವಿನಾ ತೃಣಮಪಿ ನ ಚಲತಿ ಅಂತ ಶ್ರುತಿ ಹೇಳಿದಂತೆ ಬೇರೆಯವರಿಂದ ಯಾವುದೂ ಏನೂ ಎಲ್ಲಿ ಆಗುವುದಿಲ್ಲ, ಅದೆಲ್ಲವೂ ನಿನ್ನಿಂದಲೇ ಆಗುವುದು. ಈ ಜಗತ್ತಿನಲ್ಲಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕಾಗಿದ್ದರೂ ನೀನೇ ಅದಕ್ಕೆ ಕಾರಣನೇ ಹೊರತು ನಿನ್ನಿಂದ ಹೊರತು ಬೇರೆಯವರಿಂದ ಯಾವುದೂ ಆಗುವುದಿಲ್ಲ, ಎಲ್ಲದಕ್ಕೂ ನೀನೇ ಕಾರಣಕರ್ತೃ ಅಂತ ಅಂದೆ. ಮಾನ್ಯ ನೀನೊಬ್ಬನೇ ಎಂದೇ ಮಮತೆ ಬಿಡದೆ. ಮಾನ್ಯ, ಪೂಜ್ಯ, ಗೌರವನೀಯನು ನೀನೊಬ್ಬನೇ ಈ ಜಗತ್ತಿನಲ್ಲಿ ಅತ್ಯುತ್ತಮವಾದಂತಹ ಮಾನ್ಯ ವ್ಯಕ್ತಿ, ಮಾನ್ಯನು ಅಂತ ಹೇಳಿದರೆ ಸರ್ವೋತ್ತಮನಾದ ನೀನೊಬ್ಬನೇ ಎಂದೇ ಮಮತೆ ಬಿಡದೆ, ನಿನ್ನಲ್ಲಿ ಭಕ್ತಿ ಬಿಡದೆ, ಭಕ್ತಿಯಿಂದ ನಿನ್ನನ್ನೇ ಎಲ್ಲವೂ ನೀನೇ ಎಂದೆ. ಇನ್ನು ಸಕಲ ಅವಸ್ಥೆಗಳಲ್ಲಿ ನಾನು ಈಶ ನೀನೊಬ್ಬನೇ ಎಂದೇ ಅಂತ ಶ್ರೀಗಳು ಹೇಳ್ತಾರೆ. ಬೇಸರದಿ ಸಂತಸದಿ ಆಶೆ ಪಾಶಗಳಲ್ಲಿ ದೋಷ ರೋಷಗಳಲ್ಲಿ ಕಡು ಮೋಸದಲ್ಲಿ ದ್ವೇಷ ಉಲ್ಲಾಸ ಸಂಯಮ ಆವೇಶಗಳಲ್ಲಿ ಈಶ ನೀನೊಬ್ಬನೇ ಎಂದೇ ದಾಸನಾಗಿ. ನಮ್ಮ ಜೀವನದಲ್ಲಿ ನಮಗೆ ಅನೇಕ ಅನುಭೂತಿಗಳು, ಅನುಭವಗಳು ಆಗ್ತಾ ಇರುತ್ತೆ. ನವರಸಗಳು ಅಂತೇವೆ, ಕೋಪ, ಕ್ರೋಧ, ಆನಂದ, ಸಂತೋಷ, ಈ ರೀತಿಯಾಗಿ ನವರಸಗಳಲ್ಲಿ ಹೇಳ್ತಾರೆ. ಬೇಸರದಲ್ಲಿ, ಸಂತಸದಿ, ಸಂತೋಷದಲ್ಲಿ, ಆಶೆಯಲ್ಲಿ, ಪಾಶಗಳಲ್ಲಿ, ದೋಷ ರೋಷಗಳಲ್ಲಿ, ಕಡು ಮೋಸ ಹೋದಲ್ಲಿ ಕೂಡ ಒಬ್ಬರಲ್ಲಿ ದ್ವೇಷ, ಉಲ್ಲಾಸವಾಗಲಿ, ಉತ್ಸಾಹವಾಗಲಿ, ಸಂಯಮತನ ಆವೇಶವಾಗಲಿ, ಈ ಎಲ್ಲ ಸ್ಥಿತಿಗಳಲ್ಲಿ ನನ್ನ ಜೀವನದಲ್ಲಿ ನಾನು ಹೊಂದಿರುವಂತಹ, ಅನುಭವಿಸಿರುವಂತಹ ಈ ಎಲ್ಲ ಸ್ಥಿತಿಗಳಲ್ಲಿ ಈಶ ನೀನೊಬ್ಬನೇ ಎಂದೇ ದಾಸನಾಗಿ, ನೀನೊಬ್ಬನೇ ಈಶ, ನಾನು ನಿನ್ನ ದಾಸ ಎಂದೇ ಈ ಎಲ್ಲ ಸ್ಥಿತಿಗಳಲ್ಲಿ ಜಗದ್ಗುರುಗಳಾದ ಮಧ್ವಾಚಾರ್ಯರು ಹೇಳಿರುವಂತೆ ನೀನು ಈಶಾ, ನಾನು ದಾಸ, ನೀನು ಸರ್ವತಂತ್ರ ಸ್ವತಂತ್ರ, ನಾನು ಸರ್ವತಂತ್ರ ಅಸ್ವತಂತ್ರ.
ಅಂತ ಹೇಳಿದಂತೆ ನನ್ನ ಎಲ್ಲ ಸ್ಥಿತಿಗಳಲ್ಲಿ ಪರಿಸ್ಥಿತಿಗಳಲ್ಲಿ ನೀನೇ ಈಶನು ಎಂದೇ ನಿನ್ನ ದಾಸನಾಗಿ ಮನಃಪೂರ್ವಕದಿಂದ. ಆದ ಕಾರಣ ನಿನ್ನ ಕಡೆಗಣ್ಣಿನಿಂದ ನನ್ನ ಒಂದು ಬಾರಿ ನೋಡಿ ಈ ಭವಬಂಧವನ್ನು ಬಿಡಿಸು ಹೇ ರಾಮ ಅಂತ ಹೇಳ್ತಾರೆ. ಇನ್ನ ಹೇಳ್ತಾರೆ, ಇನಿತು ಸೇವಿಸಿಲ್ಲಿ ಇಹ ಸುಖವೇನು ಕೇಳದೆ, ಹೊನ್ನು ಕೇಳಿಲ್ಲ ಕೇಳಿಲ್ಲ ಪದವಿ ನಿನ್ನ ಭಕುತಿ ಕೊಟ್ಟರೆ ಸಾಕು ಮನ್ನಿಸೆಂದೆ, ಸಣ್ಣದಾದ ಈ ವರ ಕೊಡಲು ಇನ್ನೂ ತಡವೇ. ಹೇ ಸ್ವಾಮಿ, ಇಷ್ಟೆಲ್ಲ ನನ್ನ ಇಡೀ ದೀರ್ಘವಾದ ಸುದೀರ್ಘವಾದ ಈ ಜೀವನದಲ್ಲಿ ಇಲ್ಲಿ ನಾನು ಏನು ಸುಖವನ್ನು ನಿನ್ನ ಕೇಳಿದೆ, ಇಹಲೋಕದಲ್ಲಿ ಐಹಿಕ ಪ್ರಪಂಚದಲ್ಲಿ ಐಹಿಕ ವಿಷಯ ಪದಾರ್ಥಗಳಲ್ಲಿ ನನಗೆ ಈ ಸುಖ ಬೇಕು ಅಂತ ನಾನು ಇಷ್ಟು ನಿನ್ನ ಸೇವಿಸಿದರೂ ಯಾವತ್ತೂ ನಾನು ನಿನ್ನ ಏನು ಸುಖವೂ ಕೇಳಲಿಲ್ಲ, ಹೊನ್ನು ಕೇಳಿಲ್ಲ, ಬಂಗಾರ ಸಂಪತ್ತು ಬೇಕು ಅಂತ ನಿನ್ನ ಕೇಳಿಲ್ಲ, ಕೇಳಿಲ್ಲ ಪದವಿ, ನನಗೆ ಈ ಪದವಿ ಬೇಕು ಅಂತ ಕೇಳಿಲ್ಲ. ನನಗೆ ಈ ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ, ಈ ಮಾಧವತೀರ್ಥ ಮಠದ ಪದವಿ ಪೀಠಾಧಿಪತಿತ್ವ ನಾನು ಬೇಕು ಅಂತ ಕೇಳಿಲ್ಲ. ನೀನಾಗಿ ನೀನು ನಮ್ಮ ಗುರುಗಳ ಮನಸ್ಸಿನಲ್ಲಿ ಹೃದಯದಲ್ಲಿ ಪ್ರೇಷ್ಠರೂಪಿಯಾಗಿ ಪ್ರೇರಕನಾಗಿದ್ದು ನೀನು ನನ್ನ ಕರೆದು ಈ ಪೀಠದಲ್ಲಿ ಕೂಡಿಸಿಟ್ಟು ಪದವಿಯನ್ನು ಕೊಟ್ಟಿದ್ದೀಯ. ಈ ಪದವಿಯನ್ನು ನಾನು ಕೇಳಿಲ್ಲ, ನೀನಾಗಿ ನೀನು ನನಗೆ ಕೊಟ್ಟಿದ್ದು. ನನಗಿನ್ನೇನೂ ಬೇಕಾಗಿಲ್ಲ, ನಿನ್ನಿಂದ ನಾನೇನೂ ನಿನ್ನ ಏನೂ ಕೇಳುವುದಿಲ್ಲ. ನಿನ್ನ ಭಕುತಿ ಕೊಟ್ಟರೆ ಸಾಕು ಮನ್ನಿಸೆಂದೆ. ನಿನ್ನಲ್ಲಿ ಭಕ್ತಿ ಸಾಕು ನನಗೆ, ಇನ್ನೇನೂ ಬೇಡ, ನನಗೆ ಅದು ಒಂದು ಸಾಕು. ಹರಿವಾಯು ಗುರುಗಳಲ್ಲಿ ಮಹಾತ್ಮ್ಯಜ್ಞಾನಪೂರ್ವಕವಾದ ಸುದೃಢವಾದ ಸರ್ವತೋಧಿಕವಾದ ಒಂದು ಭಕ್ತಿ ಕೊಟ್ಟರೆ ಸಾಕು, ಅಷ್ಟು ಕೊಟ್ಟು ನನ್ನ ನೀನು ಅನುಗ್ರಹಿಸು ಅಂದೆ ಅಷ್ಟೇ. ಈ ಒಂದು ಸಣ್ಣದಾದ ಈ ವರ ಕೊಡಲು ಇನ್ನೂ ತಡವೇ. ಸಣ್ಣದಾದ ಈ ಒಂದು ವರ ಕೊಳ್ಳಿಕ್ಕೆ ಏಕೆ ವೀರರಾಮ ಇನ್ನೂ ನೀನು ತಡ ಮಾಡ್ತಾ ಇದ್ದೀಯಾ? ನನ್ನ ವಯಸ್ಸಾಗುತ್ತಿದೆ, ಆಯುಷ್ಯ ಮುಗಿಯುತ್ತಿದೆ. ಆದ ಕಾರಣ ನಿನ್ನ ಕಡಗಣ್ಣಿನಿಂದ ಒಂದು ದೃಷ್ಟಿ, ಸಣ್ಣ ನೋಟವನ್ನು ನನ್ನ ಮೇಲೆ ಬೀರು ಅಂತ ಕೇಳ್ತಾರೆ. ಕೊನೆಯ ನುಡಿಯಲ್ಲಿ ಹೇಳ್ತಾರೆ, ನಿನ್ನ ಹೊರತು ಅನ್ಯರೆನಗಿಲ್ಲ, ನೀನೇ ನನ್ನ ಅನ್ಯನೆಂತೆಣಿಸಿದರೆ ಹೇ ಘನ್ನ ಮಹಿಮಾ ಮನ್ನಿಸುವರಾರು ಧರೆಯೊಳು ಇನ್ನು ಮುಂದೆ ಜ್ಞಾನಸಾಗರಮಾಧವಾ ಎನ್ನ ಪೊರೆಯು. ಹೇ ಸ್ವಾಮಿ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ನೀನು ಬಿಟ್ಟರೆ ನನಗೆ ಇನ್ನೊಬ್ಬರು ಗತಿಯಿಲ್ಲ, ನನ್ನನ್ನು ರಕ್ಷಿಸುವವನು ನನ್ನ ಮೋಕ್ಷದ ಮಾರ್ಗದ ಕಡೆಗೆ ಪಥದಲ್ಲಿ ನಡೆಸುವವನು ನೀನು ಬಿಟ್ಟರೆ ನನಗೆ ಇನ್ನೊಬ್ಬರು ಗತಿಯಿಲ್ಲ. ನಾನು ನೀನೇ ನನಗೆ, ನೀನೇ ನನಗೆ ಆಶ್ರಯನು ಅಂತ ನಿನ್ನನ್ನೇ ನಾನು ನಂಬಿದ್ದೇನೆ, ನಿನ್ನನ್ನೇ ಮೊರೆ ಹೊಕ್ಕಿದ್ದೇನೆ. ನೀನು ಬಿಟ್ಟರೆ ಅನ್ಯರು ನನಗೆ ಗತಿಯಿಲ್ಲ ಅಂತೂ ನಂಬಿದ್ದೇನೆ. ಅಂತಹ ನೀನೇ ನಿನ್ನನ್ನು ನಾನು ಇಷ್ಟು ನಂಬಿದರೆ ಅಂತಹ ನೀನೇ ನನ್ನ ಅನ್ಯನು ಎಂದು ಎಣಿಸಿದರೆ, ನೀನೇ ನನ್ನನ್ನು ನಿನ್ನವ ಅಂತ ಅನ್ನುಕೊಳ್ಳದೆ ನನ್ನನ್ನು ನೀನು ಬೇರೆ, ನಾನು ನಿನಗಿಂತ ನಿನಗೆ ಬೇಡದಿರುವವನು ಅನ್ಯ ಎಂದು ನೀನು ಎಣಿಸಿದರೆ, ಹೇ ಘನ್ನ ಮಹಿಮಾ, ಅಪಾರವಾದಂತಹ ಮಹಿಮಾ ಸಂಪನ್ನನಾದ ಹೇ ಸ್ವಾಮಿ, ಮನ್ನಿಸುವರಾರು ಧರೆಯಳು ಇನ್ನ ಮುಂದೆ. ನೀನೇ ನನಗೆ ಗತಿ ಎಂದು ನಿನ್ನ ನಂಬಿದೆ ನಾನು, ಅಂತಹ ನೀನೇ ನನ್ನನ್ನು ಬೇರೆಯವನಾಗಿ ಪರಿಗಣಿಸಿದರೆ ನನ್ನ ಈ ಭೂಮಿಯ ಮೇಲೆ ಇನ್ನು ಮನ್ನಿಸುವವರ್ಯಾರು, ರಕ್ಷಿಸುವವರ್ಯಾರು, ನನ್ನನ್ನು ಈ ಸಂಸಾರ ಬಂಧನದಿಂದ ಬಿಡಿಸುವವರು ಯಾರು ಈ ಧರೆಯೊಳಗೆ ಇನ್ನು ಮುಂದೆ? ಆದ ಕಾರಣ ಹೇ ಜ್ಞಾನಸಾಗರಮಾಧವಾ ಅಂತ ಅಂಕಿತ ನಾಮವನ್ನು ಹೇಳ್ತಾ, ಹೇ ಜ್ಞಾನಸಾಗರಮಾಧವಾ, ಹೇ ವೀರರಾಮ, ಎನ್ನ ಪೊರೆಯೋ, ನನ್ನನ್ನು ರಕ್ಷಿಸು, ನನ್ನ ಕೈ ಹಿಡಿ, ನಿನ್ನ ಕರುಣಾ ಕಟಾಕ್ಷ ವೀಕ್ಷಣ ಸಣ್ಣದ್ದು ನನ್ನ ಮೇಲೆ ಬೀರಿ ನನ್ನನ್ನು ಈ ಭವ ಬಂಧನದಿಂದ ಬಿಡುಗಡೆ ಮಾಡಿ ಮುಕ್ತಿಯ ಪಥದಲ್ಲಿ ನನ್ನ ನಡೆಸಿ ಮುಕ್ತಿಯನ್ನು ಕೊಟ್ಟು ಅನುಗ್ರಹಿಸು ಅಂತ ವೀರರಾಮದೇವರನ್ನು ಶ್ರೀಗಳು ನಿನ್ನ ಕಡೆಗಣ್ಣಿನಿಂದೊಮ್ಮೆ ನನ್ನ ನೋಡಿ ಎಂಬುವಂತಹ ಈ ಒಂದು ಕೀರ್ತನೆಯಲ್ಲಿ ವೀರರಾಮನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಇದೆಲ್ಲವೂ ಕೂಡ ನಮ್ಮೆಲ್ಲರ ಪರವಾಗಿ ಶ್ರೀಗಳು ಅವರ ಉಪಾಸ್ಯ ಮೂರ್ತಿಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಈ ಕೀರ್ತನೆಗಳನ್ನು ನಾವು ಓದಿ ಕೇಳಿ ಅದರಲ್ಲಿರುವ ಅರ್ಥವನ್ನು ಮನದಟ್ಟಿಸಿಕೊಂಡು ಅನುಸಂಧಾನಪೂರ್ವಕವಾಗಿ ನಾವು ಭಗವಂತನಲ್ಲಿ ಕೀರ್ತನ, ಶ್ರವಣ, ಭಕ್ತಿ, ಪಾಠ, ಪ್ರವಚನ, ಪೂಜಾ ಇತ್ಯಾದಿಗಳೆಲ್ಲವೂ ಮಾಡಿದಾಗ ನಮಗೆ ಖಂಡಿತವಾಗಿ ಭಗವಂತ ನಮ್ಮ ಭಕ್ತಿಗೆ ಮೆಚ್ಚಿ, ಭಕ್ತ ಸುಲಭನಾದ ಕಾರಣ ಅವನು ಮೆಚ್ಚಿ ಅವನ ಒಂದು ಕಡಗಣ್ಣಿನ ಸಣ್ಣ ನೋಟವನ್ನು ನಮ್ಮ ಮೇಲೆ ಬೀರಿ ನಮ್ಮ ಭವಬಂಧಗಳನ್ನು ಕಳಚಿ ನಮಗೆ ಮುಕ್ತಿಯನ್ನು ಈ ಜನ್ಮದಲ್ಲ ಆಗದೇ ಇದ್ದರೂ ನಮ್ಮ ಪ್ರಾರಬ್ಧ ಕರ್ಮ ಸವಿದಾಗ ಎಂದೋ ಒಂದು ದಿನ ನಮಗೆ ಆ ಮುಕ್ತಿಯನ್ನು ಕೊಡುತ್ತಾನೆ ಸ್ವಾಮಿ ಸರ್ವೋತ್ತಮನಾದ ವೀರರಾಮ ಅಂತ ಹೇಳುತ್ತಾ ಶ್ರೀರಾಮನವಮಿಯ ಪ್ರಯುಕ್ತವಾಗಿ ಈ 5 ಕೀರ್ತನೆಗಳನ್ನು 5 ತುಳಸಿ ದಳಗಳಾಗಿ ನಾವು 5 ದಿನಗಳಿಂದ ಹೇಳಿ ಶ್ರೀರಾಮನವಮಿ ದಿನವಾದಂತಹ ಚೈತ್ರ ಶುದ್ಧ ನವಮಿಯ ಈ ದಿನ ಈ 5ನೇ ತುಳಸಿ ದಳವನ್ನು ಗುರುಗಳ ಮೂಲಕ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಆ ಸೀತಾಪತಿ ಶ್ರೀ ವೀರರಾಮಚಂದ್ರನ ಅಡಿದಾವರೆಗಳಲ್ಲಿ ಸಮರ್ಪಣೆ ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.